ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಜ್ ಉದಯ್ ಮಾತಾಡ್ತಾ ಇದ್ದೀನಿ. ಸೊ ನನ್ನ ಹೆಸರು ಬರೀ ರಾಜು ಅಂತ ಇತ್ತು. ಈಗ ಸಿನಿಮಾ ಇಂಡಸ್ಟ್ರಿಗೆ ಬಂದಮೇಲೆ ಉದಯ್ ಅಂತ ಆ್ಯಡ್ ಮಾಡಿಕೊಂಡು ರಾಜ್ ಉದಯ್ ಅಂತ ಫುಲ್ ಹೆಸರು. ಈಗ ಆಲ್ಮೋಸ್ಟ್ ಒಂದು 20 ಸಿನಿಮಾ ವರ್ಕ್ ಮಾಡಿದ್ದೀನಿ, ಒಂದು 16 ಸೀರಿಯಲ್ ಮಾಡಿದ್ದೀನಿ. ಸೊ ಹೀಗೆ ನನ್ನ ಸಿನಿ ಕೆರಿಯರ್ ಸ್ಟಾರ್ಟ್ ಆಗಿದೆ. ನಾನು ಸಿನಿಮಾ ರಂಗಕ್ಕೆ ಬರೋಕ್ಕೆ ಮುಂಚೆ ನಾನು ಆ್ಯಕ್ಚುಲಿ ಒಂದು ಜಿಮ್ ಇತ್ತು ಸರ್ ನಂದು, ಫಿಟ್ನೆಸ್ ಸೆಂಟ್ರು. ಆ್ಯಕ್ಚುಲಿ ನಾನೊಂದು ಏರೋಬಿಕ್ಸ್ ಕೋಚ್, ನಾನು ಲೇಡೀಸ್ಗೆ ಟ್ರೈನ್ ಮಾಡ್ತಾಯಿದ್ದೆ. ಅಂದರೆ ಬಾಡಿ ಬಿಲ್ಡಿಂಗ್ ಲೈನಲ್ಲಿ ಇದ್ದು ನಾನು. ಜಿಮ್ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇವತ್ತಿನ ಟ್ರೆಂಡು. ಒಂದು 2006-7 ನಾನು ಆಲ್ಮೋಸ್ಟ್ ನನ್ನದೇ ಓನ್ ಜಿಮ್ ಇತ್ತು KR ರೋಡಲ್ಲಿ. ಫಿಟ್ನೆಸ್ 9 ಅಂತ ನನ್ನದೇ ಜಿಮ್ ಅದು. ನಾನೇ ಕೋಚ್ ಅದಕ್ಕೆ, ನನ್ನದೇ ಓನರ್ಶಿಪ್ಪು. ಸೊ ಆ ಲೈನಲ್ಲಿ ಇದ್ದೆ ನಾನು. ಸಿನಿಮಾಗೆ ಬರಬೇಕು ಅಂದರೆ ಏನಾಗ್ತಿತ್ತು ಅಂದರೆ ಸರ್, ನನ್ನ ಸಿನಿಮಾ ಟಚ್ ಇರಲಿಲ್ಲ ಆ್ಯಕ್ಚುಲಿ. ನಾನು ಬರೀ ಒಂದು ಫಿಟ್ನೆಸ್ ಲೈನಲ್ಲಿ ಕೋಚ್ ಆಗಿದ್ದವನು. ನನ್ನ ಜಿಮ್ಮಿಗೆ ಬರುವಂಥ ಒಂದಷ್ಟು ಜನ ನಾನು ಚೆನ್ನಾಗಿದ್ದಿದ್ದು ನೋಡಿ, ನಾನು ಒಳ್ಳೆ ಈಗಿರೋ ಗೆಟಪಲ್ಲಿ ಇರಲಿಲ್ಲ, ನಾನು ಬೇರೆ ಲುಕ್ಕಲ್ಲೇ ಇದ್ದೆ, ಒಳ್ಳೆ ಬಾಡಿ ಇತ್ತು,
ಅಲ್ಲ, ಈಗಲೂ ಚೆನ್ನಾಗೇ ಇದ್ದೀರಾ, ಒಂಥರ ಗೆಟಪ್ಪು ಡಿಫ್ರೆಂಟ್ ಲುಕ್ ಇದೆ ಈಗಲೂ ಕೂಡ.
ಒಂದು 85 kg body ಇತ್ತು ನನಗೆ, ಒಳ್ಳೆ ಮಸಲ್ ಬಿಲ್ಡ್ರು, ಸ್ಟೇಟ್ ಲೆವೆಲ್ 2 ಕಾಂಪಿಟೇಷನ್ ಮಾಡಿದ್ದೆ. ಸೊ ನನ್ನ ಜಿಮ್ಮಿಗೆ ಬರೋರು ಪ್ರತಿಯೊಬ್ಬರು ಹೇಳ್ತಾಯಿದ್ರು, ಸರ್ ಇಷ್ಟು ಫಿಟ್ ಆಗಿದ್ದೀರಾ, ಇಷ್ಟು ಚೆನ್ನಾಗಿದ್ದೀರಾ, ಯಾಕೆ ನೀವು ಸೀರಿಯಲ್ಲು ಸಿನಿಮಾ ಟ್ರೈ ಮಾಡಬಾರ್ದು ಅಂತ ಹೇಳ್ತಾಯಿದ್ರು. ಬಟ್ ಎಲ್ಲ ಒಂದು ಕಡೆ ನನಗದೊಂದು ಇದಿತ್ತು, ನಮ್ಮಂಥವ್ರೆಲ್ಲ ಅಲ್ಲಿ ಹೋಗೋಕ್ಕಾಗಲ್ಲ, ನಮ್ಗೆ ಯಾರು ಪುಷ್ ಮಾಡೋರಿಲ್ಲ, ನಮ್ಗೆ ಯಾರೂ ಅವಕಾಶ ಕೊಡೋರಿಲ್ಲ, ಬೇಡಪ್ಪ ನಮ್ಗೆ ಸಾಕು, ದುಡಿತಾ ಇದ್ದೀವಿ, ವೆಲ್ ಸೆಟ್ಲೆಡ್, ಆರಾಮಾಗಿದ್ದೀವಿ, ಯಾಕೆ ಬೇಕು ನಮ್ಗೆ ಆ ಲೈನು ಅನ್ನೋ ಥರ ಇದ್ದೆ ನಾನು. ನನ್ನ ಒರಿಜಿನಲ್ ನೇಮ್ ಬಂದ್ಬಿಟ್ಟು ಆ್ಯಕ್ಚುಲಿ ಮುನಿರಾಜು ಅಂತ ಸರ್.
ಹಾಂ ಸರ್.
ನನ್ನ ನೇಮ್ ಮುನಿರಾಜು, ಅಪ್ಪ ಅಮ್ಮ ಇಟ್ಟಿದ್ದ ಹೆಸರು. ಸೊ ಅದಾದಮೇಲೆ ನಾನು ಜಿಮ್ ಲೈನಿಗೆ ಬಂದಮೇಲೆ ಎಲ್ಲ ಒಂದು ಕಡೆ ಮುನಿ ಅನ್ನೋದು ಕಟ್ಟಾಗ್ಬಿಟ್ಟು ಎಲ್ಲರೂ Raju sir, Raju master, Raju Raju ಅಂತ ಇದ್ರು.
ಶಾರ್ಟಾಗೆ ರಾಜ.
ಇನ್ನೊಂದಷ್ಟು ಜನ ರಾಜ್ ಅಂತ ಕರಿತಾ ಇದ್ರು. ಸೊ 2016 ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಇನ್ಸಿಡೆಂಟು ಮಾಸ್ತಿಗುಡಿ.
Yes sir.
ಆ ಮಾಸ್ತಿಗುಡಿ ಇನ್ಸಿಡೆಂಟಲ್ಲಿ ತೀರಿದಂಥ ಇಬ್ಬರು ಖಳನಟರಲ್ಲಿ ಉದಯ್ ಬಂದು ಸ್ವಂತ ನನ್ನ ಬಾಮ ಇದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಿಮ್ಮ ಚಾನಲ್ ಮುಖಾಂತರ ಹೇಳ್ತೀನಿ.
ಹಾಂ ಹಾಂ.
ಸ್ವಂತ ನನ್ನ ಹೆಂಡತಿ ತಮ್ಮ, ಮೀನ್ಸ್ ನನ್ನ ಬಾಮೈದ. ಅವನು ತೀರ್ಕೊಂಡ ಮೇಲೆ ಎಲ್ಲೋ ಒಂದು ಕಡೆ ಬರಬೇಕು ಇಂಡಸ್ಟ್ರಿಗೆ, ಇವತ್ತು ರೈಟ್ ಟೈಮ್ ಅನಿಸುತ್ತೆ ನನಗೆ ಬರೋದಕ್ಕೆ ಅಂತ ಆ ಒಂದು ರಾತ್ರಿ ಎಲ್ಲೋ ಒಂದು ಕಡೆ ಅವ್ನು ಸತ್ತಿದ್ದ ರಾತ್ರಿ ನನಗೆ ಅನ್ನಿಸ್ತು. ಸೊ ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ದುನಿಯಾ ಸೂರಿ ಸರ್. ಅವನು ಸತ್ತಂಥ ದಿನದಲ್ಲಿ ಅವತ್ತು ಹೋಲ್ ಫುಲ್ ಡೇ ನಮ್ಮ ಮನೆಗೆ all entire include Puneeth Rajkumar sir industry ಪೂರ್ತಿ ನಮ್ಮ ಮನೆಗೆ ಬಂದು ಹೋಗ್ತಾ ಇತ್ತು. ನನಗೆ ಆವತ್ತು ಗೊತ್ತಾಯಿತು ಇಂಡಸ್ಟ್ರೀಲಿ ಇವನು ಏನು ಸಂಪಾದನೆ ಮಾಡಿದ್ದ ಅನ್ನೋದು. ಈ ದುಡ್ಡು ಕಾಸು ಎಲ್ಲ ನಮ್ಗೆ ಗೊತ್ತಿಲ್ಲ, ಬಟ್ ಎಲ್ಲ ಒಂದು ಕಡೆ ಇಷ್ಟು ಜನನ ಅವ್ನು ಸಂಪಾದನೆ ಮಾಡಿದ್ದ, ಇಷ್ಟು ದೊಡ್ಡ ದೊಡ್ಡ ಹೀರೋಸ್, ಆಲ್ಮೋಸ್ಟ್ ಎಲ್ಲ ಹೀರೋಸ್ ಸರ್ ನಮ್ಮ ಮನೆಗೆ ಬಂದರು ಅವತ್ತು. ಸೊ ಅವತ್ತು ರಾತ್ರಿ ಒಂದು 2 ಗಂಟೆ ರಾತ್ರಿ ಅನಿಸುತ್ತೆ, ದುನಿಯಾ ಸೂರಿ ಸರ್ ನಮ್ಮ ಮನೆಗೆ ಬಂದಾಗ ಎಲ್ಲ ಒಂದು ಕಡೆ ಬಂದು ನನ್ನ ಹತ್ರ ಮಾತಾಡಿ, ನೀವೇನು ಮಾಡ್ತಾ ಇರೋದು, ಯಾರು ನೀವು ಅಂದರು. ನಾನು ಹೇಳಿದೆ, ನಾನು ಸ್ವಂತ ಮಾವ ಸರ್ ಅವ್ರಿಗೆ. ಹೌದಾ ಅಂತ ಹೇಳ್ಬಿಟ್ಟು ಒಂದೆರಡು ನಿಮಿಷ ಆದಮೇಲೆ ಅವರು ಹಾಗೆ ಕೂತ್ಕೊಂಡು ಮಾತಾಡಬೇಕಾದ್ರೆ, ನೀವ್ಯಾಕೆ ಟ್ರೈ ಮಾಡಲಿಲ್ಲ ಸಿನಿಮಾಗೆ ಅಂದರು.
ನಾನಿಲ್ಲ ಸರ್, ನಾನು ಹಿಂಗೆ ಸ್ಪೋರ್ಟ್ಸು ಟ್ರೈನರು, ನನ್ನದೇ ಒಂದು ಜಿಮ್ ಇದೆ, ಹಿಂಗಿದೆ ಅಂದರೆ, ಇಲ್ಲ ಮಾಡಿ ಟ್ರೈ ಮಾಡಿ ಅಂದರು. ಸೊ ಅವತ್ತು ರಾತ್ರಿ ಅನ್ನಿಸ್ತು ನನಗೆಲ್ಲ ಒಂದು ಕಡೆ, ಇಲ್ಲ ಯಾರೋ ಒಬ್ರು ಡೈರೆಕ್ಟ್ರ್ ಹೇಳೋವಾಗ ಇದನ್ನು ಕೇಳಬೇಕು ಅಂತ ನನಗೆ ಅನ್ನಿಸ್ತು. ಸೊ ಅಲ್ಲಿಂದ ಕಟ್ ಮಾಡಿದ್ರೆ ಒಂದು 6-7 ತಿಂಗಳಲ್ಲಿ ನಾನು ಜಿಮ್ನ ಖಾಲಿ ಮಾಡಿದೆ. ಸೊ ನಮ್ಮ ವೈಫ್ಗೆ ಹೇಳಿದೆ, ಇಲ್ಲ ನಾನು ಆ್ಯಕ್ಟಿಂಗ್ ಫೀಲ್ಡ್ಗೆ ಹೋಗ್ತೀನಿ. ನನ್ನ ವೈಫ್ ಸ್ವಲ್ಪ ರೇಗಿಸಿದ್ಲು, 2 ಮಕ್ಕಳು ತಂದೆ ನೀನೀಗ ಮಾಡೋ ಟೈಮಲ್ಲೇ ಮಾಡಲಿಲ್ಲ, ಇವಾಗ ಯಾಕೆ, ಆಲ್ರೆಡಿ ಒಂದು ಇನ್ಸಿಡೆಂಟ್ ನಡೆದಿದೆ ಮನೇಲಿ, ಬೇಡ ನನ್ನ ತಮ್ಮ ಇಲ್ಲ, ಇವಾಗ ನೀನು ಯಾಕೋ ಈ ಹುಚ್ಚು ಹತ್ತಿಸ್ಕೊತಾ ಇದೆಯಾ, ಬೇಡ ಅಂದರು. ಬಟ್ ಒಂದೇ ಒಂದು ಹಠ ಇತ್ತು, ಇಲ್ಲ ಮಾಡಬೇಕು, ಈಗ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಸಿನಿ ಜರ್ನಿ. ಸೊ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಾದ್ರೆ ಎಲ್ಲರೂ ಒಂದು ಕ್ಯಾಚಿ ನೇಮ್ ಅಂತ ಇಟ್ಕೊತಾರೆ. ಈಗ ಒರಿಜಿನಲ್ ಹೆಸರಲ್ಲಿ ಆಲ್ಮೋಸ್ಟ್ ಯಾರೂ ಇಲ್ಲ ಸರ್, ನನಗೆ ಎಲ್ಲ ಹೀರೋಗಳ್ದು ಗೊತ್ತು. ಸೊ ಎಲ್ಲೋ ಒಂದು ಕಡೆ ರಾಜು ಅಂದರೆ ಅದು ಒಂಥರ ನೇಮ್ ಕಟ್ಟಾದಂಗೆ ಅನ್ಸ್ಬಿಟ್ಟು ಶಾರ್ಟ್ ಆಗಿರುತ್ತೆ ಅಂದ್ಬಿಟ್ಟು ಅದಕ್ಕೆ ಉದಯ್ ಅಂತ ಸೇರಿಸ್ಕೊಂಡೆ, ನಾನೇ ಸೇರಿಸ್ಕೊಂಡೆ ಸರ್.
ಶಾರ್ಟ್ ಆಗುತ್ತೆ.
ಖಂಡಿತ ಅವನ ವಿಚಾರ ಹೇಳಬೇಕು ಅಂದರೆ ಅದು ತುಂಬ ಇದೆ.
ಹ್ಞೂ
ಆ್ಯಕ್ಚುಲಿ ಕಲಾವಿದನ ಬದುಕು ಆಚೆಯಿಂದ ನೋಡೋರಿಗೆ ಚೆನ್ನಾಗಿ ಕಾಣುತ್ತೆ, ಒಳಗಡೆ ಅವನ ನೋವು ನಲಿವುಗಳೇನು ಅನ್ನೋದು ಅವನ ಒಳಗಡೆ ಇರೋರಿಗೆ, ಮೀನ್ಸ್ ಫ್ಯಾಮಿಲಿ ಒಳಗಡೆ ಇರೋರಿಗೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ
ಸೊ ಅವನೊಂದು 10 ವರ್ಷ ಆದಮೇಲೆ ಜನಕ್ಕೆ ಗೊತ್ತು. ಆಫ್ಟರ್ ಜಯಮ್ಮನ ಮಗ ಅಂತ ಒಂದು ಸಿನಿಮಾ ಬಂದ ಮೇಲೆ ಜನಕ್ಕೆ ಗೊತ್ತು.
ಹ್ಞೂ
ಒಂದು ಅಗೋರಿ ಕ್ಯಾರೆಕ್ಟರ್ ಮಾಡ್ದ, ಅದರಲ್ಲಿ ಮೈನ್ ವಿಲನ್ ಮಾಡ್ದ, ದೊಡ್ಡ ಪ್ರೊಡಕ್ಷನ್ನು, ದುನಿಯಾ ವಿಜಯ್ ಅವರೇ ಅದರದೇ ನಿರ್ಮಾಣ ಸಂಸ್ಥೆಯಿಂದ ಬಂದಂಥ ಸಿನಿಮಾ.
ಹ್ಞೂ
ಅಲ್ಲಿಂದ ಬಂದ ಮೇಲೆ ಉದಯ್ ಎಷ್ಟು ಜನಕ್ಕೆ ಗೊತ್ತು, ಅದ್ರ ಹಿಂದೆ ಅವನ ಬದುಕೇನಿತ್ತು ಅನ್ನೋದು ನಮಗೆ ಮಾತ್ರ ಗೊತ್ತು. Because ಅವನೊಂದು ಎಲೆಕ್ಟ್ರಿಷಿಯನ್ ವರ್ಕ್ ಮಾಡಿದ್ದಾನೆ, ಆಟೋ ಓಡಿಸಿದ್ದಾನೆ, ಪೇಂಟ್ ಕೆಲಸ ಮಾಡಿದ್ದಾನೆ. ಇದೆಲ್ಲ ಮಾಡೋದ್ರ ಜೊತೆಗೆ ಏನಾಗ್ತಿತ್ತು ಅಂದರೆ, ನಮ್ಮ ಮನೆ ಪಕ್ಕದಲ್ಲಿ ಬಸವರಾಜ್ ಅಂತ ಒಬ್ರು ಹಳೆ ಫೈಟ್ರ್ ಇದ್ರು. ಅವ್ರ ಜೊತೆ ಇವನು ಸ್ವಲ್ಪ ಹೈಟ್ ಇದ್ದ.
ಹ್ಞೂ
ನಮ್ಮ ಮನೇಲಿ ಯಾರೂ ಅವನಷ್ಟು ಹೈಟ್ ಇಲ್ಲ, ನಮ್ಮ ಫ್ಯಾಮಿಲಿಲೇ ಯಾರೂ ಇಲ್ಲ. Because ಅವನ ಹೈಟ್ ಬಂದು 6'3", 6'3 ಹೈಟ್ ಇದ್ದ ಅವನು.
6'3". ಓ
ಸೊ ಫೈಟ್ರ್ ಆಗೋದಕ್ಕೆ ಅವ್ರ ಜೊತೆ ಹೋಗಿ ಕೃಷ್ಣರಾವ್ ಪಾರ್ಕಲ್ಲಿ ನಾವೆಲ್ಲ ಜಿಮ್ನಾಸ್ಟಿಕ್ ಮಾಡ್ತಾಯಿದ್ದು. ಅಲ್ಲಿ ಆಲ್ಮೋಸ್ಟ್ ನಮ್ಮ ಕನ್ನಡ ಇಂಡಸ್ಟ್ರಿ ಫೈಟ್ ಮಾಸ್ಟರ್ ಎಲ್ಲರೂ ಬಂದು ಅಪ್ಕಮಿಂಗ್ ಫೈಟರ್ಗಳಿಗೆ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಇವತ್ತು ಮಾಡ್ತಾರೆ.
ಹ್ಞೂ
ಸೊ ನಾವೆಲ್ಲ ಅಲ್ಲಿ ಜಿಮ್ನಾಸ್ಟಿಕ್ ಮಾಡ್ತಾ ಇದ್ದವರು. ಅಲ್ಲಿ ಬಂದಂಥ ಫೈಟ್ ಮಾಸ್ಟರ್ಗಳು, ಉದಯ್ ನೀನು ಒಳ್ಳೆ ಹೈಟ್ ಇದೆಯಾ, ನೀನು ಯಾಕೋ ಇಂಡಸ್ಟ್ರಿಲಿ ಫೈಟ್ರಾಗಿ ಟ್ರೈ ಮಾಡಬಾರ್ದು ಅಂತೇಳಿ ಅವರು ಒಂದು ಮಾತಿನ ಪ್ರೇರಣೆ ಮೇಲೆ ಇವನು ಇಂಡಸ್ಟ್ರಿಗೆ ಹೋದವನು. ಸೊ ಇಂಡಸ್ಟ್ರಿಗೆ ಹೋಗಿ ಕಾರ್ಡ್ ಮಾಡಿಸ್ಕೊಂಡು ಸಾಹಸ ಕಲಾವಿದರ ಸಂಘದಲ್ಲಿ ಇವನು ಮೆಂಬರ್ ಆಗಿ ಅಲ್ಲಿ ಒಂದು ಕಾರ್ಡ್ ಮಾಡಿಸ್ಕೊಂಡು ಅಲ್ಲಿಂದ ಒಂದಷ್ಟು ಸಿನಿಮಾಗಳಿಗೆ ಆಲ್ಮೋಸ್ಟ್ I think sir ಸುಮಾರು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಒಂದು 60-70 ಸಿನಿಮಾಗಳಿಗೆ ಅವ್ನು ಫೈಟ್ರಾಗಿ ಕೆಲಸ ಮಾಡೋನೆ. ಅದರಲ್ಲಿ ನಮಗೆ ಡ್ಯಾನಿ ಮಾಸ್ಟ್ರು ಗೊತ್ತು, ರವಿವರ್ಮ ಮಾಸ್ಟ್ರು ಗೊತ್ತು, ಕುಂಫು ಚಂದ್ರು ಅವ್ರು ಗೊತ್ತು, KD Venkatesh ಅವರು, ಕೌರವ ವೆಂಕಟೇಶ್ ಅವರು, ಒಂದಷ್ಟು ಜನ ಫೈಟ್ ಮಾಸ್ಟರ್ಗಳಿಗೆ ಇವನು one of the favourite fighter ಆಗಿದ್ದ.
ಹ್ಞೂ
Because ಅವ್ನ ಪ್ಲಸ್ ಪಾಯಿಂಟ್ ಬಂದು ಹೈಟ್.
ಆಯಿತು.
ಸೊ ಸುಮಾರು ಜನಕ್ಕೆ ಗೊತ್ತಿಲ್ಲ, ದರ್ಶನ್ ಸರ್ಗೆ ಸುದೀಪ್ ಸರ್ಗೆ ಏನೇ ಡೂಪ್ ಹಾಕಬೇಕು ಅಂದರೆ ಎನಿ ಫೈಟ್ ಮಾಸ್ಟ್ರು ಯೂಸ್ ಮಾಡ್ತಾ ಇದ್ದಿದ್ದು ಉದಯ್ನ ಒಬ್ಬನೇ.
ಹ್ಞೂ ಹಾಂ ಹಾಂ ಆಯಿತು.
because ಆ ಹೈಟ್ಗೆ ಮ್ಯಾಚ್ ಆಗ್ತಾ ಇದ್ದಿದ್ದು ಏಕೈಕ ಫೈಟರ್ ಅಂದರೆ ನಮ್ಮ ಉದಯ್.
ಹೌದು ಹೌದು ಹೌದು.
ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಅವ್ನ ಬದುಕು. ಎಲ್ಲೋ ಒಂದು ಕಡೆ ಫೈಟರ್ ಆಗೋನು, ಪ್ರಾಕ್ಟೀಸ್ ಮಾಡೋನು, ಎಲ್ಲೋ ಒಂದು ಕಡೆ ಕೈ ಕೈ ಮುರ್ಕೊಂಡು ಬರೋನು ಮನೆಗೆ, ಕಾಲು ಮುರ್ಕೊಂಡು ಬರೋನು.
ಹ್ಞೂ
ಬಂದಾಗ ನಮ್ಮ ಮನೇಲೆಲ್ಲ ಬೈಯೋರು, ಯಾಕೆ ಬೇಕು ಇವನಿಗಿದು, ಎಲ್ಲೋ ಒಂದು ಕಡೆ ಕೆಲಸ ಮಾಡಿದ್ರೆ ಆಗುತ್ತಲ್ವಾ, ಇದು ನಮ್ಮಂಥ ಬಡವ್ರಿಗೆ ಇವತ್ತು ಫೈಟ್ರ್ ಏನೋ ಆಯ್ತೀಯಾ, ನಾಳೆ ಎಲ್ಲಿ ಸಿಕ್ಬಿಡುತ್ತೆ ನಿಂಗೆ ಚಾನ್ಸು, ಯಾರು ಕೊಟ್ಬಿಡ್ತಾರೆ, ಇದಿರುತ್ತಲ್ಲ ಫ್ಯಾಮಿಲಿಲಿ ಆ ಥರ.
ಹ್ಞೂ ಹೌದೌದು ಹೌದು.
ಬಟ್ ಎಲ್ಲೋ ಒಂದು ಕಡೆ ನನಗೆ ಪರ್ಸ್ನಲಿ ನಾನು ಅವ್ರ ಮಾವ ಆಗಿ ನನಗೊಂದು ಕಾನ್ಫಿಡೆನ್ಸ್ ಇತ್ತು, ಇಲ್ಲ ಎಲ್ಲೋ ಒಂದು ಕಡೆ ಇವನು ನಿಲ್ತಾನೆ, ಆ ಟೈಮ್ ಬರುತ್ತೆ, ಬೆಳೆಯುತ್ತಾನೆ ಅಂತ.
ಹ್ಞೂ ಬೆಳಿತಾನೆ. ಓಕೆ.
ಸೊ ಒಂದು 80 89 ಸಿನಿಮಾಗಳಿಗೆ ಫೈಟ್ರಾಗಿ ಕೆಲಸ ಮಾಡಿದವನು. ಆಮೇಲೆ ಅಲ್ಲಲ್ಲಿ ಸುಮ್ಮ ಸುಮ್ಮ ಒಂದು ಸಣ್ಣ ಸಣ್ಣ ಕ್ಯಾರೆಕ್ಟರ್ ಮಾಡ್ತಾ ಮತ್ತೊಂದು ಲೈನಿಗೆ ಬಂದ ಅವನು. ನನಗೆ ಹೇಳೋನು, ಇದರಲ್ಲಿ ಒಂದು ಡೈಲಾಗ್ ಮಾಡಿದ್ದೀನಿ ಕಣೋ, ಚೆನ್ನಾಗಿ ಬಂದೈತೆ. ಬಟ್ ಎಷ್ಟೋ ಸಿನಿಮಾ ಅವ್ನು ಹೇಳಿ ನಾವು ಹೋದಾಗ ಆ ಡೈಲಾಗ್ ಅಲ್ಲಿ ಇರ್ತಾ ಇರಲಿಲ್ಲ, because edit ಮಾಡಿ ತೆಗೆದ್ಬಿಟ್ರು ಅವರು.
ಕಟ್ಟಾಗ್ಬಿಡು.
ಆ ನೋವನ್ನು ನೋಡಿದ್ದೀವಿ ನಾವು. ಸೊ ಒಂದು ಫೈನ್ ಡೇ ಏನಾಯಿತು ಅಂದರೆ, ಒಂದು ಜಯಮ್ಮನ್ ಮಗ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದಾಗ ಅದಕ್ಕೊಂದು ಮೈನ್ ವಿಲನ್ನು ಅಂತ ಇಲ್ಲಿಂದ ನಮ್ಮ ಮುಂಬೈವರೆಗೂ ಹೋಗಿ ಸೋನು ಸೂಡ್ನ ವಿಲನ್ ಮಾಡೋಕ್ಕೆ ಕೂಡ ಮಾತುಕತೆ ನಡೀತಾ ಇತ್ತು ಆ ಸಿನಿಮಾಗೆ. ಅದನ್ನು ನನ್ನ ಹತ್ರ ಹೇಳೋನು, ಏ ಇಲ್ಲ, ದುನಿಯಾ ವಿಜಯ್ ಅವ್ರದ್ದು ಒಂದು ಸಿನಿಮಾ ನಡೀತಾ ಇದೆ, ದೊಡ್ಡ ಲೆವೆಲ್ ಮಾಡ್ತಾ ಇದ್ದಾರೆ, ಸೋನು ಸೂಡ್ನ ವಿಲನ್ ಆಗಿ ಕೇಳಿದ್ದಾರೆ, ಅದರಲ್ಲಿ ಆಲ್ಮೋಸ್ಟ್ ಅಗೋರಿ ಕ್ಯಾರೆಕ್ಟ್ರು. ಹೌದಾ? ಏನಾದರೂ ಇದ್ದಾಗ ಡಿಸ್ಕಷನ್ ಮಾಡೋವಾಗ ನಾವೊಂದು ಕ್ಯಾಶುವಲ್ ಆಗಿ ಮಾತಾಡ್ತಿದ್ದೋ. ಸೊ ಎಲ್ಲ ಒಂದು ಕಡೆ ಅವ್ರ ಡೇಟ್ ಸಿಗಲ್ಲ, ಕಟ್ ಮಾಡಿದ್ರೆ ಆ ಕ್ಯಾರೆಕ್ಟರ್ಗೆ ರವಿಶಂಕರ್ ಸರ್ ಅಂತ ಮಾತಾಡ್ತಾವ್ರೆ ಅಂತ ಹೇಳ್ದ. ಹೌದಾ, ಸರಿ ಆಯಿತು. ಎಲ್ಲೋ ಒಂದು ಕಡೆ ಒಂದಿನ ಹಂಗೆ ಅವರವರೇ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಅದ್ರ ಡೈರೆಕ್ಟರ್ ವಿಕಾಸ್ ಸರ್ ಅಂತ, ಜಯಮನ್ ಮಗ ಡೈರೆಕ್ಟರ್ ಸರ್, ನನಗೆ ತುಂಬ ಕ್ಲೋಸ್. ಯಾಕೆಂದರೆ ನಂದು KR ರೋಡಲ್ಲಿ ಜಿಮ್ಮಲ್ಲಿದ್ದಾಗ ಜಯಮನ್ ಮಗದ ಏನು ಲಾಸ್ಟ್ ಅದು ದುನಿಯಾ ವಿಜಯ್ ಅವರು ಕಾಳಿ ಕ್ಯಾರೆಕ್ಟರ್ ಹಾಕಿ ಒಂದು ಸಾಂಗ್ ಇದೆ, ಅದ್ರದ್ದು ಕಂಪ್ಲೀಟ್ ಪ್ರಾಕ್ಟೀಸ್ನ ನನ್ನ ಸ್ಟುಡಿಯೋದಲ್ಲೇ ಮಾಡಿದ್ರು.
ಹ್ಞೂ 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 ಹ್ಞೂ
ನನ್ನ ಸ್ಟುಡಿಯೋದಲ್ಲೇ ಒಂದು ವಾರ ಪ್ರಾಕ್ಟೀಸ್ ಮಾಡಿದ್ರು. ಆವಾಗ ವಿಕಾಸ್ ಅವ್ರು ಹೇಳೋರು, ಏ ಇಲ್ಲ ರಾಜ್, ಇವನೇನೋ ಆಗ್ತಾನೆ ಈ ಸಿನಿಮಾಯಿಂದ, ನಾವು ಅಂದ್ಕೊಂಡು ಫಿಕ್ಸ್ ಆಗ್ಬಿಟ್ಟಿದ್ದೀವಿ, ಇವನೇ ವಿಲ್ಲನ್ನು.
ಹ್ಞೂ ಹ್ಞೂ
ನಾನು ಆಮೇಲೆ ಕೇಳಿದೆ, ಸರ್ ಹೆಂಗೆ ಅಂತ. ಇಲ್ಲ ಸರ್ ಮಾಡಿದ್ದೀವಿ, ಉದಯ್ಗೆ ಇನ್ನೂ ಗೊತ್ತಿಲ್ಲ. ಎಲ್ಲ ಒಂದು ಕಡೆ ದುನಿಯಾ ವಿಜಯ್ ಸರು ಮತ್ತು ಅವರಿಬ್ಬರು ಮಾತಾಡ್ಕೊಂಡಿದ್ರು ಅನ್ಸುತ್ತೆ.
ಹಾಂ ಹ್ಞೂ ಹ್ಞೂ
ಒಂದಿನ ದುನಿಯಾ ವಿಜಯ್ ಅವರು ಹೇಳಿದ್ರಂತೆ, ಏಯ್ ನೀನೇ ಕಣೋ ನನ್ನ ಸಿನಿಮಾಗೆ ವಿಲನ್ನು. ಇವನೇ ಸುಮ್ಮನೆ ಗುರು, ನಮ್ಮ ಕಾಮಿಡಿ ಮಾಡಬೇಡ ನೀನು. ಏ ಇಲ್ಲ ಕಣೋ ನೀನೇ ವಿಲನ್ನು, ಸ್ವಲ್ಪ ಬಾಡಿ ರೆಡಿ ಮಾಡು. ಯಾಕೆ ಅವ್ನು ತುಂಬ ತಿನ್ನಾಗಿದ್ದ.
ಹೌದು.
ಅವ್ನು ಬಿಫೋರ್ ಫೋಟೋಸ್ ನಮ್ಮ ಫ್ಯಾಮಿಲಿಲೆಲ್ಲ ನೋಡಿದ್ರೆ ತುಂಬ ಸಣ್ಣ.
ಹ್ಞೂ
ಅಲ್ಲಿಂದ ಅವನು ಮಾಸ್ತಿ ಗುಡಿಗೆ ತುಂಬ ಟ್ರಾನ್ಸ್ಫಾರ್ಮರ್ ಆದ ಬಾಡಿ ವೈಸು.
ಹ್ಞೂ ಹ್ಞೂ
ಸೊ ತಿನ್ನಾಗಿದ್ದಾಗ ಎಲ್ಲ ಬಾಡಿ ಬಿಲ್ಡ್ ಮಾಡು ಅಂದರು, ಜಿಮ್ಮಿಗೆ ಸೇರ್ಕೊಂಡ, ಒಂದು ಕಡೆ ಕೂದಲು ಬಿಡೋಕ್ಕೆ ಶುರು ಮಾಡ್ದ. ನಮ್ಗೆ ಸಿಗ್ತಾ ಇರೋನು.
ಹ್ಞೂ
ಏನಕ್ಕೆ ಅಂದರೆ, ಇಲ್ಲ ಕಣೋ ಏನೋ ಮಾಡು ಅಂತ ಹೇಳೋರೆ ಮಾಡ್ತಾ ಇದ್ದೀನಿ ಅಂತ. ಒಂದಿನ ಎಲ್ಲ ಒಂದು ಕಡೆ ಡೈರೆಕ್ಟರ್ ಹೇಳಿದ್ರಂತೆ, ಈ ಸಿನಿಮಾಗೆ ನೀನು ಮೈನ್ ವಿಲನ್ ಕಣೋ ಅಂತ. ಸೊ ಆವತ್ತು ಬಂದು ನಮ್ಗೆ ಹೇಳಿದಾಗ ನಮ್ಗೆ ನಿಜವಾಗ್ಲೂ ಖುಷಿ ಆಯಿತು. ಹೋಗ್ಲಿ ಬಿಡಪ್ಪ, ಒಂದಿಷ್ಟು ವರ್ಷ ಆದಮೇಲೆ ನಿನಗೊಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ತಲ್ಲ ಅಂತ. ಸೊ ಆ ಸಿನಿಮಾ ರಿಲೀಸ್ ಆಯಿತು, ರಾತ್ರೋರಾತ್ರಿ ದೊಡ್ಡ ಸ್ಟಾರ್ ಆಗ್ಬಿಟ್ಟ.
ಆರಾದ.
ಇನ್ನೊಂದು ಕಡೆ ಒಂದು ದೇವರಾಜ್ ಅನ್ನೋ ಡೈರೆಕ್ಟ್ರು ಡೇಂಜರ್ ಝೋನ್ ಅಂತ ಒಂದು ಸಿನಿಮಾ ಮಾಡ್ತಾರೆ, ಇವನೇ ಮೇಯ್ನ್ ಹೀರೋ ಆಗ್ಬಿಡ್ತಾನೆ.
ಹ್ಞೂ ಹ್ಞೂ
ಶಂಕರ್ ಮಹಾದೇವನ್ ಅಂತ ಒಂದು ಟಾಪ್ ಸಿಂಗರು ಆ ಸಿನಿಮಾದಲ್ಲಿ ಒಂದು ಶ್ರೀಗಂಧ ದೇವತೆ ನೀನು ಅಂತ ಒಂದು ಸಾಂಗ್ ಆಡ್ತಾರೆ. ಎಂಟೈರ್ ಕರ್ನಾಟಕ ರಾತ್ರೋರಾತ್ರಿ ಆ ಸಾಂಗ್ ಹಿಟ್ಟಾಗುತ್ತೆ. ಆ ಕ್ಯಾರೆಕ್ಟರ್ ಯಾರು ಮಾಡಿದ್ದಾರೆ ಅಂದರೆ ಅದು ಉದಯ್ ಅಂತ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಆಲ್ ಆಫ್ ಸಡನ್ ಒಂದು 2-3 ದಿನದಲ್ಲಿ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಒಂದು ಸ್ಟಾರ್ ಉಟ್ಕೊಂಡ್ರೆ ಏನು ಸಂತೋಷ ಇರುತ್ತೆ, ಆ ಸಂತೋಷ ನಮ್ಮ ಮನೇಲೆಲ್ಲ ಆಗೋಗ್ಬಿಡುತ್ತೆ.
ಹೌದು ಹೌದು. Okay okay.
Sir, any line ನಾವು ಏನೇ ಒಂದು ಮನುಷ್ಯ ಏನೇ ಒಂದು ಕೆಲಸ ಮಾಡಲಿ, ಇಲ್ಲ ಒಂದು ಬಿಸ್ನೆಸ್ ಮಾಡಲಿ, ಒಬ್ರು ಗುರು ಬೇಕೇ ಬೇಕು ಸರ್.
ಹಾಂ ಸರ್.
ನನಗೆ ಗೊತ್ತಿರೋ ಮಟ್ಟಕ್ಕೆ ನಾವೇ ಎಲ್ಲನೂ ಕಲ್ತು ನಾವು ಮಾಡ್ತೀವಿ ಅನ್ನೋ ಸುಳ್ಳು. ಗುರಿ ಎಲ್ಲರಿಗಿರುತ್ತೆ, ಆ ಗುರಿನ ಅರ್ಥ ಮಾಡಿಕೊಂಡು ಮುನ್ನಡೆಸೋ ಗುರು ಬೇಕು ಅಂತಾರೆ.
ಹೌದು.
ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಈ ಚಾನಲ್ ಮುಖಾಂತರ ದುನಿಯಾ ವಿಜಯ್ ಅವ್ರಿಗೆ thanks ಹೇಳ್ತೀನಿ. ಯಾಕೆ ಅಂದರೆ ನಮ್ಮ ಮನೆಯವ್ರಿಗೆ ಎಷ್ಟೋ ವಿಚಾರ ಗೊತ್ತಿಲ್ಲ, ಬಟ್ ನನಗೆ ಗೊತ್ತು. ಒಂದು 8-10 ವರ್ಷ ನಮ್ಮ ಉದಯನ ಜೊತೇಲಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿಸಿ ಅವ್ರದ್ದೇ ಬ್ಯಾನರಲ್ಲಿ ಒಂದು ದೊಡ್ಡ ಸ್ಟಾರ್ನ ವಿಲನ್ ಮಾಡಬೇಕು ಅಂತ ಓಡಾಡಿ ಬಿಟ್ಟು ಅಗೇನ್ ಮತ್ತೆ ನಮ್ಮ ಹುಡ್ಗನೇ ವಿಲನ್ ಆಗಲಿ, ಯಾರನ್ನೋ ಯಾಕೆ ಕರ್ಕೊಂಬರ್ಬೇಕು, ನಮ್ಮ ಹುಡುಗನ ವಿಲನ್ ಮಾಡೋಣ ಅಂತೇಳಿ ದುನಿಯಾ ವಿಜಯ್ ಅವರು ಅವತ್ತು ಅವಕಾಶ ಕೊಟ್ಟಿದ್ದಕ್ಕೆ ಉದಯ್ ಅನ್ನೋ ಒಂದು ಸ್ಟಾರ್ ಆಚೆ ಬಂದು.
ಹ್ಞೂ
ದುನಿಯಾ ವಿಜಯ್ ಅವ್ರ ಪಾತ್ರ ತುಂಬ ಇದೆ, ಅದಕ್ಕೆ ನಾನು ಈ ಚಾನಲ್ ಮುಖಾಂತರ ಅವ್ರಿಗೊಂದು thanks ಹೇಳ್ತೀನಿ ಸರ್. ವಿಜಯ್ ಅವರು ಒಡನಾಟ ಅಂದರೆ ನಮ್ಮ ಮನೆಗೆ ಬಂದು ಹೋಗೋ ಥರ ಇದ್ರು ಸರ್ ಅವರು.
ಹ್ಞೂ
ಅವರು ಒಂದು ಆಫ್ಟರ್ ದುನಿಯಾ ನಮ್ಮ ನಾದ್ನಿ ಮದುವೆಗೆ ಬಂದಿದ್ದಾರೆ.
ಹ್ಞೂ
ಇವತ್ತು ನಮ್ಮ ನಾದ್ನಿ ಮದುವೆಯಲ್ಲಿ ದುನಿಯಾ ವಿಜಯ್ ಅವರು ನಿಂತಿದ್ದಾರೆ ಸ್ಟೇಜ್ ಮೇಲೆ, ನಾವೆಲ್ಲ ಫ್ಯಾಮಿಲಿಯಲ್ಲಿ ನಿಂತಿದ್ದೀವಿ. ಅವ್ರು ಅವತ್ತು ಸ್ಟಾರ್ ಅಂತಲೂ ಬರಲಿಲ್ಲ, ನಾವು ಅವ್ರನ್ನ ಸ್ಟಾರ್ ಥರನೂ ನೋಡಿಲ್ಲ. ಅಷ್ಟು ಸಿಂಪಲ್ ಆಗಿದ್ರು. ಯಾಕೆಂದರೆ ಜೊತೇಲಿ ಬೆಳೆದಿರೋರು ಇವರೆಲ್ಲ.
ಹ್ಞೂ
ದುನಿಯಾ ವಿಜಯ್ ಅವರು 10-15 ವರ್ಷ ಅವರು ಮಾರ್ಷಲ್ ಆರ್ಟ್ಸಲ್ಲಿ ಜಿಮ್ನಾಸ್ಟಿಕ್ ಮಾಡಿ ತುಂಬ ಸ್ಟ್ರಗಲ್ ಮಾಡಿ ಹೀರೋ ಆದವರು. ಅವ್ರಿಗೆ ಗೊತ್ತಿದೆ ಒಬ್ರು ಕಷ್ಟ ಏನು ಅಂತ.
ಹ್ಞೂ
ಆ ಥರ ನಮ್ಮ ಉದಯನ ಜೊತೇಲಿ ಬೆಳೆಸಿದವರು. ಎಲ್ಲ ಒಂದು ಕಡೆ ಇನ್ಸಿಡೆಂಟ್ ಆದಮೇಲೆ ಒಂದಷ್ಟು ರೂಮರ್ಸ್ಗಳು ನಮಗೂ ಬಂತು. ಇದಕ್ಕೆ ಅವರೇ ಕಾರಣ ಅಂತ ಒಂದಷ್ಟು ಜನ ಹೇಳಿದ್ರು, ಇಲ್ಲ ಬೇಕು ಅಂತಾನೆ ಮಾಡಿದ್ದಾರೆ ಅಂತ ಒಂದಷ್ಟು ಜನ ಹೇಳಿದ್ರು. ಅವತ್ತಿನ ಸಿಚುಯೇಷನ್ ಸುಮಾರು ಚಾನಲ್ಸಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡಿದ್ದಾರೆ. ಉದಯ್ ಫ್ಯಾನ್ಸ್ ಇರ್ಬೋದು, ಎಷ್ಟೋ ಜನ ನಮ್ಮ ಮನೆ ಹತ್ರ ಹುಡ್ಕೊಂಬಂದು ಹಣ ಇದೆಲ್ಲ ಅವರೇ ಮಾಡಿದ್ದಾರೆ ಅಂತ ಕೂಡ ಎಷ್ಟೋ ಜನ ಹೇಳಿದ್ರು, ಹೆಸರು ಬೇಡ. ಬಟ್ ಎಲ್ಲ ಒಂದು ಕಡೆ ನಮಗೆ ಅಷ್ಟೆಲ್ಲ ನಿಂತು ಒಬ್ಬ ಬಡಸ್ತನದ ಹುಡುಗನ್ನ ಒಂದು ಫೈಟ್ರ್ ಮಾಡಿ, ಫೈಟ್ರಿಂದ ಒಂದು ಆರ್ಟಿಸ್ಟ್ ಮಾಡಿ, ಆರ್ಟಿಸ್ಟಿಂದ ಒಂದು ನೆಗೆಟಿವ್ ವಿಲನ್ ಮಾಡಿದಂಥ ದುನಿಯಾ ವಿಜಯ್ ಅವರು ಆವತ್ತು ನಮ್ಮ ಮನೆಗೆ ಅವನ ಸಾವು ಆದಮೇಲೆ ಬರಲಿಲ್ಲ ಅನ್ನೋದೊಂದು ಬೇಜಾರು ನಮ್ಮ ಎಂಟೈರ್ ಫ್ಯಾಮಿಲಿಲಿತ್ತು. Because ಬರದೇ ಇರೋದಕ್ಕೆ ಕಾರಣ ಇವತ್ತು ಅವ್ರು ಏನು ಬೇಕಾದ್ರೆ ಹೇಳ್ಬೋದು, ಹೇಳ್ತಾರೆ, ಬಟ್ ಎಲ್ಲೋ ಬರಲಿಲ್ವಲ್ಲ ಅನ್ನೋದೊಂದು ನಮಗೆ ಇವತ್ತಿಗೂ ಅದೊಂದು ಕಾಡ್ತಾ ಇದೆ ಸರ್. ಇಲ್ಲ ಸರ್, ನಾನು ಹೇಳೋದು ಏನು ಗೊತ್ತಾ, ಇವಾಗ star, cinema hero, villain, producer ಇದೆಲ್ಲ ಬಿಟ್ಟರೆ ಸರ್, ಮನುಷ್ಯನ ಒಳಗಡೆ ಒಂದು ಮಾನವೀಯತೆ ಇರಬೇಕು. ಇದೆಲ್ಲದನ್ನು ಮೀರಿ, ಯಾಕೆಂದರೆ ನಂದು ಪ್ರಾಣನೇ ನಿಮ್ಮದು ಪ್ರಾಣನೇ, ನಿಮ್ಮದು ಜೀವನೇ ನಮ್ಮದು ಜೀವ.
ಏನು
ದೊಡ್ಡವ್ರು ಇವತ್ತು ಒಂದು ಏನು ಹೇಳ್ತಾರೆ ಗೊತ್ತಾ ಸರ್, ಯಾವತ್ತು ಕಿತ್ತಾಡಿ ಮುಖ ನೋಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಸತ್ತಾಗ ಹೋಗಿ ಒಂದ್ಸರಿ ಮುಖ ನೋಡ್ಕೊಂಡ್ ಬಂದ್ಬಿಡೋಣ ಅಂತಾರೆ.
ಹೌದು, ಮತ್ತೆ ಒತ್ತು ಸಿಗಲ್ಲ ಸಿಗಲ್ಲ.
ಯಾಕೆ ಸರ್? ಮತ್ತೆ ಆ ಮುಖ ಸಿಗಲ್ಲ ಅಂತ. ಆ ಒಂದು ನಿಟ್ಟಿನಲ್ಲಿ ನಾವು ಅವತ್ತು ರಾತ್ರಿ ಪೂರ್ತಿ, ಯಾಕೆಂದರೆ 3 ಡೇಸ್ ನಾನೇ ಇದ್ದಿದ್ದು ಕೆರೆ ಹತ್ರ, ಇನ್ಕ್ಲೂಡು ಒಂದು ಪೋಸ್ಟ್ ಮಾರ್ಟಮ್ ಮಾಡಿಸಿ ಬಾಡಿನ ಎತ್ಕೊಂಬಂದಿದ್ದೀನಿ ಅಂದರೆ ಸರ್ ನನ್ನ ಸಿಚುಯೇಷನ್ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ. ನಮ್ಮ ಮನೆಯವರೆಲ್ಲ ಇಲ್ಲಿ ದುಃಖದಲ್ಲಿದ್ದರು. ಈ ಮೀಡಿಯಾದವ್ರಿಗೆ ಆನ್ಸರ್ ಮಾಡ್ಕೊಂಡು ಮನೆ ನೋವಲ್ಲಿದ್ದಾಗ 3 ದಿನ ಬಾಡಿ ಸಿಗ್ಲಿಲ್ವಲ್ಲ ಅಂತ ಅಲ್ಲಿ ಕಾಯ್ಕೊಂಡಿದ್ದು, ಸಿಕ್ಕಿದ್ದ ದಿನ ಅಲ್ಲಿ ಆ ಬಾಡಿಗೆ ಪೋಸ್ಟ್ ಮಾರ್ಟಮ್ ಮಾಡಿಸಿ ಎತ್ಕೊಂಬರುವಾಗ ನಮ್ಮ ಪೇಯ್ನ್ ಎಷ್ಟಿರುತ್ತೆ ಅಂತ ನಿಮ್ಗೆ ಅರ್ಥ ಆಗುತ್ತೆ.
ಹೌದು, ಅರ್ಥ ಆಗುತ್ತೆ.
ಎತ್ಕೊಂಬಂದಾಗ ಇಡೀ ರಾತ್ರಿ ನಾವು ಇಡೀ ಇಂಡಸ್ಟ್ರಿ ಬಂತು ಸರ್. ಇವತ್ತು ಟಾಪ್ ಹೀರೋಸ್ ಯಾರಿದ್ದಾರೆ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಎಲ್ಲರೂ ಬಂದರು ನಮ್ಮ ಮನೆಗೆ. ಎಲ್ಲರ ಜೊತೆ ಅವ್ನ ಬಾಂಡಿಂಗ್ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದ, ಎಲ್ಲರ ಜೊತೆ ಸಿನಿಮಾ ಮಾಡಿದ್ದ, ಎಲ್ಲರೂ ಬಂದರು. ಎಲ್ಲೋ ಒಂದು ಕಡೆ ಅವನು ಪ್ರೀತಿಸ್ತಾ ಇದ್ದಂಥ ಗುರು, ಒಂದು ಅಣ್ಣನ ಸ್ಥಾನದಲ್ಲಿದ್ದಂಥ ಒಂದು ವ್ಯಕ್ತಿ ಬರಲಿಲ್ವಲ್ಲ ಅನ್ನೋದೊಂದು ಎಂಟೈರ್ ದುನಿಯಾ ವಿಜಯ್ ಅವ್ರ ಕಡೆಯವ್ರಿಗೂ, ನಮ್ಮ ಉದಯ್ ಕಡೆಯವ್ರಿಗೂ, ಇನ್ಕ್ಲೂಡ್ ನಮ್ಮ ಫ್ಯಾಮಿಲಿಗೂ ಎಲ್ಲರಿಗೂ ಅದೊಂದು ಕಾಡ್ತಿತ್ತು. ಹೇಳ್ತಾ ಇದ್ರು ಎಲ್ಲರೂ, ಸರ್ ಬರ್ತಾರಂತೆ ಬರ್ತಾರಂತೆ. ನಾನು ಕೊನೆಗೆ ಬೆಳಗ್ಗೆ ಬಾಡಿ ಎತ್ತೋದು, ರಾತ್ರಿ ತೊಗೊಂಬಂದ್ಮೇಲೆ ಬೆಳಗ್ಗೆ ಮಣ್ಣು ಮಾಡೋಣ ಅಂತ ಡಿಸೈಡ್ ಮಾಡೋವರೆಗೂ ದರ್ಶನ್ ಸರ್ ಕೂಡ ಫೋನಲ್ಲಿ ನನ್ನ ಹತ್ರ ಮಾತಾಡಿದರು, ನಾನು ಬರ್ತೀನಿ, ನಾನು ಬಂದಮೇಲೆ ಬಾಡಿ ತೆಗೀರಿ ಅಂತ. ಬಂದರು ಸರ್ ಅವರು. KR ರೋಡಲ್ಲಿ ನಾನು ಜಿಮ್ ಇತ್ತು, ಜಿಮ್ ಮುಂದೆ ನಮ್ಮದು ಗಾಡಿನಲ್ಲಿ ಡೆಡ್ ಬಾಡಿ ತೊಗೊಂಡು ಹೋಗ್ಬೇಕಾದ್ರೆ ನೀವು ಆ ವಿಡಿಯೋಸ್ ನೋಡಿ, ಸಿಗುತ್ತೆ ನಿಮ್ಗೆ ಆ videos. Dinakar sir, Darshan sir, Tarun sir, ನಾನೇ ಕೈ ಹಿಡಿದು ಟೆಂಪೋದಲ್ಲಿ ಹತ್ತಿಸ್ತೀನಿ.
ಹ್ಞೂ ಹ್ಞೂ
ಬಂದು ನೋಡಿದ್ರು. ಮಣ್ಣು ಹಾಕೋಕೆ ಇನ್ನೇನು ಡೆಡ್ ಬಾಡಿನ ನಾವು ಹಳ್ಳದಲ್ಲಿ ಇಡಬೇಕಾದ್ರೆ ನನಗೆ ಗೊತ್ತಿಲ್ಲ, ನನ್ನ ಪಕ್ಕ ಪುನೀತ್ ರಾಜ್ಕುಮಾರ್ ಸರ್ ನಿಂತಿದ್ರು.
ಹಾಂ ಹಾಂ
ನಮ್ಗೆ ಗೊತ್ತೇ ಇಲ್ಲ ಈ ಕ್ರೌಡಲ್ಲಿ ಪುನೀತ್ ಸರ ಇದು ಅಂತ.
ಹ್ಞೂ ಹ್ಞೂ
ಸೊ ಅಂಥ ಮಹಾನ್ ವ್ಯಕ್ತಿರು ಕೂಡ ಬಂದರು. ಬಟ್ ಎಲ್ಲ ಒಂದು ಕಡೆ ಅಷ್ಟು ಕ್ಲೋಸ್ ಆಗಿದ್ದವರು, ಒಂದೇ ತಟ್ಟಲ್ಲಿ ತಿಂತಿದ್ದವರು ಸರ್. ದಿನದಲ್ಲಿ 10 ಮಾತು ಮಾತಾಡಿದ್ರೆ 9 ಮಾತು ಅವ್ರ ಗುರು ಬಗ್ಗೆ ಮಾತಾಡೋದು, ದುನಿಯಾ ವಿಜಯ್ ಅವ್ರ ಬಗ್ಗೆ.
ಗುರು ಬಗ್ಗೆನೇ.
ಅಷ್ಟು ಕ್ಲೋಸ್ ಇದ್ದವರು ಅವತ್ತು ಒಂದು ರಾತ್ರಿ ಬಂದು ಅವ್ನ ಮುಖ ನೋಡಿದರೆ ನಮಗೆಲ್ಲ ಒಂದು ಸಮಾಧಾನ ಇರೋದು ಅನ್ನೋದು ಎಂಟರ್ ನಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಇತ್ತು. ನನಗೆ ಇವತ್ತು ಅದು ಕೊಡತ್ತೆ ಸರ್, ಯಾಕೆ ಬಂದಿಲ್ಲ ಅಂತ. ಬರದೇ ಇರೋದಕ್ಕೆ ಕಾರಣ ಇರ್ಬೋದು, ಏನಾದರೂ ಹೇಳ್ಬೋದು, ಇಲ್ಲ ಅವ್ರ ನೋವಿರ್ಬೋದು, ಇಲ್ಲ ಒಂದು ಜೊತೆಯಲ್ಲಿ ಅಷ್ಟು ಚೆನ್ನಾಗಿ ಬೆಳೆಸ್ದಂಥ ಹುಡುಗನ ಇವತ್ತು ಆ ರೀತಿ ನೋಡೋಕೆ ಅವ್ರಿಗೆ ಮನ್ಸಿಗೆ ಕಷ್ಟ ಆಗ್ಬೋದು, ಇರುತ್ತೆ. I can understand. But ಎಲ್ಲೋ ಒಂದು ಕಡೆ ಬರಬೇಕಿತ್ತು ಅನ್ನೋದು ಒಂದು ನನಗೆ ಇವತ್ತು ಕಾಡುತ್ತೆ
ಅಲ್ಲ.
ಸರ್. ಅದು ಹೇಗೆ ಹೇಳೋದು ಅಂದರೆ, ಈಗ ನಾನು ಆಲ್ಮೋಸ್ಟು ನಮ್ಮ ಉದಯ್ ತೀರ್ಕೊಂಡಾಗಿಂದ ನನ್ನ ಸಿನಿ ಜರ್ನಿ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಒಂದು 22-23 ಸೀರಿಯಲ್ಲು. ನಾನು ಆ್ಯಕ್ಚುಲಿ ಬಿಫೋರ್ ನಾನು ಸಿನಿಮಾ ಫೀಲ್ಡಿಗೆ ಬರೋಕ್ಕೆ ಮುಂಚೆ ನಾನು ತುಂಬ ಸ್ಮಾರ್ಟ್ ಆಗಿದ್ದೆ ಸರ್. ಬಿಯರ್ಡ್ ಎಲ್ಲ ಏನೂ ಇರಲಿಲ್ಲ, ತುಂಬ ಫ್ಲಾಟ್ ಶೇವಲ್ಲಿ ಸೂಪರಾಗಿದ್ದೆ. ಅವನು ಹೋಗಿದ್ದ ನೋವಲ್ಲಿ ನಾನು ಬಿಯರ್ಡ್ ಬಿಡೋಕ್ಕೆ ಶುರು ಮಾಡಿದವನು. ಸೊ ನಾನು ಈಗ ರೀಸೆಂಟಾಗಿ ತೆಗೆದಿದ್ದು 10 ವರ್ಷ ಸತತವಾಗಿ ನನ್ನ ಹೇರ್ಸು ದಾಡಿ ಎರಡು ಬಿಟ್ಟಿದ್ದೆ.
ಹ್ಞೂ ಹೌದಾ? ಹಾಂ
10 ವರ್ಷ ಸರ್. ರೀಸೆಂಟಾಗಿ ಯಾವುದೋ ಒಂದು ಸಿನಿಮಾ ಲುಕ್ಗೆ ಅಂತ ನಾನು ಚೇಂಜ್ ಮಾಡಿರೋದು. 10 ವರ್ಷ ಕಂಟಿನ್ಯೂ ಬಿಟ್ಟೆ.
ಹಾಂ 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 ಹಾಂ
ಅದು ನಾನು ಸಿನಿಮಾಗೆ ಬರಬೇಕು ಅಂತ ಬಿಟ್ಟಿದ್ದಲ್ಲ, ಎಲ್ಲೋ ಒಂದು ಕಡೆ ಇವನು ನೋವಲ್ಲಿ ನಾನು ದಾಡಿ ಬಿಡೋಕ್ಕೆ ಶುರು ಮಾಡಿದ್ದು. ಆ ದಾಡಿ ಬಿಡ್ತಾ ಬಿಡ್ತಾ ಏನಾಯಿತು ಅಂದರೆ, ನನಗದು ಒಂದಷ್ಟು ಜನ ನೋಡೋರು, ಏ ಸಖತ್ತಾಗಿ ಕಾಣಿಸ್ತೀಯಾ. ಅಲ್ಲಿಂದ ನನಗೇನಾಯಿತು ಅಂದರೆ ಒಂದಷ್ಟು ಸಿನಿಮಾಗಳು, ಸಣ್ಣ ಸಣ್ಣ ಪಾತ್ರಗಳು, ಎಲ್ಲ ಒಂದು ಕಡೆ ಮಂತ್ರವಾದಿ ಮಾಡಿದ್ದೀನಿ, ಅಗೋರಿ ಮಾಡಿದ್ದೀನಿ, ಎಲ್ಲ ಒಂದು ಕಡೆ ಮುಸ್ಲಿಮು ಚಾಚಾ ಕ್ಯಾರೆಕ್ಟರ್ ಮಾಡಿದ್ದೀನಿ. ಈ ಥರ ಒಂದಷ್ಟು ಸೀರಿಯಲ್ಗಳಲ್ಲಿ ಕಂಟಿನ್ಯೂಸ್. ಇವತ್ತು ಸೀರಿಯಲ್ಗಳಲ್ಲಿ ಮಂತ್ರವಾದಿ, ಪೂಜಾರಿ ಕ್ಯಾರೆಕ್ಟರ್ಸ್ ಅಂದರೆ ಫಸ್ಟು ಮ್ಯಾನೇಜರ್ಸು ನನಗೆ ಫೋನ್ ಮಾಡ್ತಾರೆ, ಉದಯ್ ಸರ್ ರೆಡಿನಾ, ಡೇಟ್ ಇದೆಯಾ ನಿಮ್ಮದು ಅಂತ. ಸೊ ಆ ಒಂದು ನಿಟ್ಟಲ್ಲಿ ಇಷ್ಟುದ್ದ ಬಿಟ್ಟಿದೆ ನನ್ನ ದಾಡಿ. ಮನೇಲಿ ನನ್ನ ವೈಫ್ ಬೈಯೋಳು, ಯಾಕೆ ಈ ಥರ ಋಷಿ ಥರ ದಾಡಿ ಬಿಟ್ಕೊಂಡಿದ್ಯಾ ನೀನು ಅಂತ. ಎಲ್ಲ ಒಂದು ಕಡೆ ಅದು ನನಗೆ ಒಂದು ಕಡೆ ಪ್ಲಸ್ ಆಯಿತು ಅಂತ ಒಂದು ಕಡೆ. ಅವಕಾಶ ಸಿಕ್ಕಿದ್ರೆ ಸರ್ ಖಂಡಿತ. ಈಗ ಯಾವತ್ತೋ ಒಂದು ಇನ್ಸಿಡೆಂಟ್ ನಡೆದಿದೆ, ಅದನ್ನೇ ಇಟ್ಕೊಂಡು ಬೆಳೆಸ್ಕೊಂಡು ಹೋದರೆ ಜೀವನ ಅಲ್ಲ ಸರ್, ಮನುಷ್ಯತ್ವನೂ ಅಲ್ಲ ಸರ್. ನಾಳೆ ನಾವೇನಾಗ್ತೀವಿ ಗೊತ್ತಿಲ್ಲ. ಇವತ್ತು ಇಲ್ಲೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ, ನಾಳೆ ಬೆಳಗ್ಗೆ ನಾವು ಇರ್ತೀವೋ ಎಲ್ಲೋ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ಸೊ ಇರೋವರೆಗೂ ತುಂಬ ದೊಡ್ಡ ದೊಡ್ಡವರು ಕನ್ನಡ ಇಂಡಸ್ಟ್ರಿಲಿ ನಾನು ಸಾಕಷ್ಟು ಜನದ ಇಂಟರ್ವ್ಯೂ ನೋಡ್ತೀನಿ, ಅವ್ರು ಹೇಳ್ತಾರೆ ಇರೋವರೆಗೂ ಪ್ರೀತಿಯಿಂದ ಇರೋಣ, ಖುಷಿಯಾಗಿ ಮಾತಾಡೋಣ, ಕೈಲಾದರೆ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ, ಇಲ್ಲ ಅಂದರೆ ನಮ್ಮ ಪಾಡಿಗೆ ನಾವು ಸೈಲೆಂಟಾಗಿ ಇದ್ಬಿಡೋಣ, ಯಾರಿಗೂ ತೊಂದರೆ ಆಗಲ್ಲ. ಸೊ ಆ ಥರ ಏನಾದರೂ ನೀವು ಹೇಳೋ ಥರ ನನಗೇನಾದರೂ ಎಲ್ಲೋ ಒಂದು ಕಡೆ ನನಗೂ ಅನಿಸಿತ್ತು ಸಲಗ ಬಂದಾಗ ಎಲ್ಲರೂ ಹೇಳೋರು, ಎಲ್ಲ ಹೊಸ ವಿಲನ್ಸು ನೀನು ಟ್ರೈ ಮಾಡಬೇಕಿತ್ತು ಅಂತ. ನನಗೆ ಅವ್ರ ಕಾಂಟ್ಯಾಕ್ಟ್ ಇಲ್ಲ. ಸೊ ನಾನೊಬ್ಬ ಕಲಾವಿದನಾಗ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದು ಅವ್ರಿಗೆ ಗೊತ್ತೋ ಗೊತ್ತಿಲ್ವೇನೋ ಗೊತ್ತಿಲ್ಲ.
Because ನಾನು ಆ ಥರ ಯಾವುದೋ ಒಂದು ದೊಡ್ಡ ಸಿನಿಮಾ ಮಾಡಿ ಒಂದು ರಾತ್ರೋರಾತ್ರಿ ಸ್ಟಾರ್ ಆಗಿಲ್ಲ. ಸೊ ಇನ್ನೂ 8-10 ವರ್ಷ ಆದರೂ ಒಬ್ಬ ಕಲಾವಿದನಾಗಿ ನನಗೆಲ್ಲೋ ಒಂದು ಕಡೆ ನನ್ನ ಕ್ಯಾಲಿಬರ್ಗೆ, ನನ್ನ ಕೆಪಾಸಿಟಿಗೆ ಬೇಕಾದಂಥ ಒಂದು ಪಾತ್ರ ಸಿಕ್ಕಿಲ್ಲ ಅನ್ನೋದು ನನಗಿದೆ. ಆ ಥರ ಏನಾದರೂ ಅವ್ರ ಪ್ರೊಡಕ್ಷನಿಂದ ಫೋನ್ ಬಂದು ಆ್ಯಕ್ಟ್ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಮಾಡ್ತೀನಿ ಸರ್. ಯಾಕೆ ಬೆಳಿಬೇಕು ಅಂತಲೇ ಸ್ಟ್ರಗಲ್ ಮಾಡ್ತಾಯಿದ್ದೀವಿ. ಆ ಥರ ಒಂದು ಫೋನ್ ಬಂದರೆ ಡೆಫಿನೆಟ್ಲಿ ಮಾಡ್ತೀನಿ. ಅದು ನನಗೆ ಖುಷಿ ಕೂಡ ಇದೆ.
ಓಕೆ.
ದೊಡ್ಡ ದೊಡ್ಡ ಸಿನಿಮಾಗಳೇ ಕೆಲಸ ಮಾಡಬೇಕು ಅನ್ನೋದು ಆ್ಯಸ್ ಎನ್ ಆರ್ಟಿಸ್ಟ್ ನನಗೂ ಇದೆ. ಒಂದು ದರ್ಶನ್ ಸರ್ ಸಿನಿಮಾ ಮಾಡಬೇಕು, ಸುದೀಪ್ ಸರ್ ಸಿನಿಮಾ ಮಾಡಬೇಕು. ನಾನು ಶಿವಣ್ಣ ಅವ್ರ ಜೊತೆ ಬಜರಂಗಿ ಮಾಡಿದೆ. ಸೊ 54 ಡೇಸ್ ಆ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದೆ. ಜಯಣ್ಣ ಅವ್ರ ಪ್ರೊಡ್ಯೂಸರು, ಹರ್ಷ ಅವರು ನಂಗೆ ತುಂಬ ಕ್ಲೋಸ್. ಹರ್ಷ ಅವರು ನನ್ನ ಜಿಮ್ಮಿಗೆ ಬರ್ತಾಯಿದ್ರು. ಕರೆದು ನನ್ನ ಲುಕ್ ನೋಡಿ, "ರಾಜ್, ನಿಮ್ಗೊಂದು ಕ್ಯಾರೆಕ್ಟರ್ ಇದೆ, ಮಾಡಿ" ಅಂದರು. ಒಂದು ಟ್ರೈಬಲ್ ಕ್ಯಾರೆಕ್ಟ್ರು ಶಿವಣ್ಣ ಅವ್ರ ಜೊತೆ. ನನಗೆ ಅದರಲ್ಲಿ ತುಂಬ ಡೈಲಾಗ್ ಇಲ್ಲ, ಬಟ್ 54 ದಿನ ಶಿವಣ್ಣ ಅವ್ರನ್ನ ನೋಡಿದ್ನಲ್ಲ ಹತ್ತಿರದಿಂದ ಅನ್ನೋ ಖುಷಿ ಇದೆ. ಅವ್ರ ಜೊತೆ ಬೆರ್ತಿದ್ದೀವಿ, ಮಾತಾಡಿದ್ದೀವಿ, ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀವಿ, ಚೆನ್ನಾಗಿದೆ. ಆ ಥರ ಏನಾದ್ರು ದೊಡ್ಡ ದೊಡ್ಡ ಹೀರೋಗಳ ಜೊತೆ ಮಾಡುವಂಥ ಅವಕಾಶ ಬಂದರೆ ಖಂಡಿತ ಮಿಸ್ ಮಾಡ್ಕೊಳ್ಳಲ್ಲ ಸರ್, ಮಾಡ್ತೀನಿ.
ಹ್ಞೂ.